ತೃಣಮೂಲ ಕಾಂಗ್ರೆಸ್ ಸಂಸದರ ನಿಯೋಗವು ಸೆಕ್ಯುರಿಟೀಸ್ ಮತ್ತು ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾದ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದು, ಇತ್ತೀಚಿನ ಎಕ್ಸಿಟ್ ಪೋಲ್ಗಳ ನಂತರ ಶಂಕಿತ ಸ್ಟಾಕ್ ಮಾರ್ಕೆಟ್ ಮ್ಯಾನಿಪುಲೇಷನ್ ಬಗ್ಗೆ ತನಿಖೆಗೆ ಒತ್ತಾಯಿಸಿದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೂಡ ಈ ಬಗ್ಗೆ ಜಂಟಿ ಸಂಸತ್ ಸಮಿತಿ ತನಿಖೆಗೆ ಒತ್ತಾಯಿಸಿದರು. ಸೆಬಿ ಭೇಟಿ ಮಾಡಿದ ನಿಯೋಗದಲ್ಲಿ ಟಿಎಂಸಿ ಸಂಸದರಾದ ಕಲ್ಯಾಣ್ ಬ್ಯಾನರ್ಜಿ, ಸಾಗರಿಕಾ ಘೋಷ್ ಮತ್ತು ಸಾಕೇತ್ ಗೋಖಲೆ, ಶಿವಸೇನಾ ಸಂಸದ ಅರವಿಂದ್ ಸಾವಂತ್ ಮತ್ತು ಎನ್ಸಿಪಿ ಮಾಜಿ ಎಂಎಲ್ಸಿ ವಿದ್ಯಾ ಚೌಹಾಣ್ ಇದ್ದರು. ಈ ಹಿಂದೆ ಸಭೆಯು ಅದ್ಭುತವಾದ ಪಾತ್ರವನ್ನು ಹೊಂದಿತ್ತು. ಸೆಬಿಯಲ್ಲಿ ನಮಗೆ ವಿಶ್ವಾಸವಿದೆ. ಅದಕ್ಕಾಗಿ ನಾವು 2024ರ ಲೋಕಸಭಾ ಚುನಾವಣೆಯ ನಿರ್ಗಮನ ಸಮೀಕ್ಷೆಗಳನ್ನು ದಾರಿ ತಪ್ಪಿಸುವ ಕಾರಣದಿಂದ ಷೇರು ಮಾರುಕಟ್ಟೆಯ ಮ್ಯಾನಿಪುಲೇಷನ್ ಬಗ್ಗೆ ತನಿಖೆಯನ್ನ ಕೋರುತ್ತಿದ್ದೇವೆ ಎಂದು ಕಲ್ಯಾಣ್ ಬ್ಯಾನರ್ಜಿ ಸಭೆ ನಂತರ ಹೇಳಿದರು. ಅಮಿತ್ ಶಾ ಅವರು ವಿವಿಧ ಚುನಾವಣಾ ಪ್ರಚಾರಗಳಲ್ಲಿ ಪದೇ ಪದೇ ಖರೀದಿಸಲು ಮತ್ತು ನೀವು ಲಾಭವನ್ನ ಪಡೆಯುತ್ತೀರಿ ಎಂದು ಹೇಳುತ್ತಿದ್ದರು. ಹೂಡಿಕೆದಾರರಲ್ಲಿ ವಿಶ್ವಾಸವನ್ನ ತುಂಬಲು ನಮಗೆ ತನಿಖೆಯ ಅಗತ್ಯವಿದೆ ಎಂದು ಬ್ಯಾನರ್ಜಿ ಸೇರಿದರು. ಜೂನ್ 3ರಂದು 2024ರ ಲೋಕಸಭೆಯ ಫಲಿತಾಂಶಗಳನ್ನು ಪ್ರಕಟಿಸುವ ಒಂದು ದಿನದ ಮೊದಲು ಷೇರು ಮಾರುಕಟ್ಟೆಯ ಏರಿಕೆಯನ್ನ ಕಂಡಿತ್ತು ಮತ್ತು ಮರುದಿನ ಕುಸಿತವನ್ನ ಕಂಡಿತ್ತು. 24 ಗಂಟೆಗಳಲ್ಲಿ ಸಣ್ಣ ಹೂಡಿಕೆದಾರರು 30 ಲಕ್ಷ ಕೋಟಿ ರೂಪಾಯಿ ಕಳೆದುಕೊಂಡಿದ್ದಾರೆ ಎಂದು ಸಂಸದರು ಹೇಳಿಕೊಂಡಿದ್ದಾರೆ. ರಾಜಕಾರಣಿಗಳ ಕುಟುಂಬಗಳು ಈ ಪರಿಸ್ಥಿತಿಯಿಂದ ಲಕ್ಷಾಂತರ ಹಣವನ್ನು ಗಳಿಸಿವೆ ಎಂದು ಆರೋಪಿಸಿದ್ದಾರೆ. ಸಂಸತ್ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಎನ್ಡಿಎಗೆ ನಿರ್ಣಾಯಕ ಗೆಲುವಿನ ಮುನ್ಸೂಚನೆ ನೀಡುವ ಮೂಲಕ ಜೂನ್ 1ರಂದು ಬಿಡುಗಡೆಯಾದ ನಿರ್ಗಮನ ಸಮೀಕ್ಷೆಗಳ ಫಲಿತಾಂಶಗಳಿಗೆ ಪ್ರತಿಕ್ರಿಯೆಯಾಗಿ ಇದು ಬಂದಿದೆ. ಆದರೆ ಬಿಜೆಪಿ ಬಹುಮತದ ಕೊರತೆಯನ್ನ ಕಳೆದುಕೊಂಡಿತ್ತು ಮತ್ತು ಕೇವಲ 240 ಸ್ಥಾನಗಳನ್ನು ಗಳಿಸಲು ಸಾಧ್ಯವಾಗಿತ್ತು. ಆ ತಿಂಗಳ ಆರಂಭದಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಎಕ್ಸಿಟ್ ಪೋಲ್ ಫಲಿತಾಂಶಗಳನ್ನು ದುರ್ಬಳಕೆ ಮಾಡಿಕೊಳ್ಳುವಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ನೇರವಾಗಿ ಭಾಗಿಯಾಗಿದ್ದಾರೆ ಎಂದು ಆರೋಪಿಸಿದರು. ಜೂನ್ 3ರಂದು ಸುಳ್ಳು ಎಕ್ಸಿಟ್ ಪೋಲ್ ಫಲಿತಾಂಶಗಳನ್ನು ಪ್ರಸಾರ ಮಾಡುವ ಮೂಲಕ ನಕಲಿ ಪ್ರಚೋದನೆಯನ್ನ ಸೃಷ್ಟಿಸಲಾಗಿದೆ ಎಂದು ಅವರು ಹೇಳಿದರು. ಈ ಆರೋಪಗಳನ್ನು ಆಧಾರರಹಿತ ಎಂದು ಕರೆದಿರುವ ಪಿಯೂಷ್ ಗೋಯಲ್, ರಾಹುಲ್ ಗಾಂಧಿ ಅವರು ಲೋಕಸಭೆ ಚುನಾವಣೆಯಲ್ಲಿನ ಸೋಲನ್ನು ಇನ್ನೂ ನೀಗಿಸಿಕೊಂಡಿಲ್ಲ. ಈಗ ಅವರು ಮಾರುಕಟ್ಟೆ ಹೂಡಿಕೆದಾರರನ್ನ ದಾರಿ ತಪ್ಪಿಸುವ ಸಂಚು ಮಾಡುತ್ತಿದ್ದಾರೆ. ಇದು ಭಾರತದ ಐದನೇ ಅತಿದೊಡ್ಡ ಆರ್ಥಿಕತೆಯಾಗಿದೆ ಎಂದು ಅವರು ಹೇಳಿದರು.